ಒಮ್ಮೆ ಪ್ರಯೋಗ ಮಾಡಿದ್ದು ಆ ಬ್ರಹ್ಮಾಸ್ತ್ರಕ್ಕೆ ನೀನು ಬಂದಿಯಾದ ಮಂಗ. ಬಂದಿಯಾದ ನಿನ್ನನ್ನ ಚಿಕ್ಕಪ್ಪ ಕುಂಭಕರ್ಣನ ವಜ್ರದ ರಥದಲ್ಲಿ ಕುಳ್ಳಿರಿಸಿಕೊಂಡು ಊರು ಊರು ಕೇರಿ ಕೇರಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಕರೆದುಕೊಂಡು ಹೋದೆ. ಆ ಹೊತ್ತಿಗೆ ನೀನೊಬ್ಬ ವಿಕ್ರಮಿ ಆದ್ರೆ ಎಲ್ಲಾಯ್ತು ಶೌರ್ಯ. ಹತ್ತು ಸಾವಿರ
ಹತ್ತು ಸಾವಿರ ಕಳ್ಳರ ಹತ್ತು ಸಾವಿರ ಕಳ್ಳರು ಹತ್ತು ಸಾವಿರ ಕಳ್ಳರು ವನದಲ್ಲಿ ಸತ್ತು ಅರಿಯೆಯ ಸತ್ತು ಅರಿಯೆಯ ಸತ್ತು ಅರಿಯೆಯ ಮುಷ್ಟಿ ಹತಿಯಲಿ ಸತ್ತು ದರಿಯೆಯ ಮುಷ್ಟಿ ಹತಿಯಲಿ. ನಿರ್ಮಲ ಸತ್ವವಂತ ನಿರ್ಮಲ ಸತ್ವವಂತ.
ಏನು ಹನುಮಂತ,
ಏನ್ ಆ ಸಂದರ್ಭದಲ್ಲಿ ನಾನು ಕೆಲಸವೇ ಮಾಡಿಲ್ಲ ಎನ್ನುವ ಹಾಗೆ ಭಾವಿಸಿಕೊಂಡಿಯಾ?
ಏನು ಮಾಡಿದ್ಯೋ?
ಸತ್ಯವನ್ನ ಹೇಳ್ತೇನೆ, ಕೆಲಸ ಮಾಡಿದ್ದೇ ಅದೇ ಸಂದರ್ಭದಲ್ಲಿ.
ಸುಳ್ಳು ಹೇಳ್ಬೇಡ. ಏನು ಕೆಲಸ?
ಒಂದಲ್ಲ ಎರಡಲ್ಲ, ಹತ್ತು ಸಾವಿರ ಕಳ್ಳರ ನಾಶವನ್ನ ಮಾಡಿದವ ಈ ಹನುಮನೇ ಇದ್ದಾನೆ.
ಆ ಆ ಹೌದಪ್ಪ, ಏನಾಯ್ತು?
ಆದ್ರೆ ಏನ್ ಮಾಡೋಣ ಹೇಳು, ನೀನು ಬಂದದ್ದು ಸ್ವಲ್ಪ ತಡ ಆಯ್ತು, ನಾನು ಕೆಲಸ ಮಾಡಿದ್ದು ಬೇಗ ಆಯ್ತು.
ಆ ನಾನು ತಡ ಬಂದೆ ಅಂತಲೇ ನೀ ಕೆಲಸ ಮಾಡಿದ್ದಷ್ಟು.
ಅಲ್ವೇ ಅಲ್ಲ, ನಾವೆಷ್ಟು ಮಾಡ್ಬೇಕು ಅಷ್ಟು ಮಾಡಿಯೇ ಹೋಗ್ತೇವೆ.
ಆ ಆದ್ರೆ ಅಲ್ಲಿಗೆ ಮುಗಿಲಿಲ್ಲ.
ಏ
ನಿನ್ನನ್ನ ನನ್ನ ಅಪ್ಪನ ಸಭೆಗೆ ಎಳೆದುಕೊಂಡು ಹೋದ ತಕ್ಷಣದಲ್ಲಿ ಏನು ಮಾಡಿದೆ ನೀನು?
ಏನ್ ಮಾಡಿದೆ?
ಕುಳಿತುಕೊಳ್ಳುವುದಕ್ಕೆ ತನಗೆ ಆಸನ ಇಲ್ಲ ಎನ್ನುವ ಕಾರಣಕ್ಕಾಗಿ ಅಪ್ಪನ ಸಮ್ಮುಖದಲ್ಲಿ ಬಾಲವನ್ನು ಸುರುಳಿಯಾಗಿ ಸುತ್ತಿಕೊಂಡು ಅದರ ಮೇಲೆ ಕುಳಿತ ಧೂರ್ತ ಮಂಗ ನೀನು.
ಏ ಏ ಖಂಡಿತವಾಗಿ ಹೌದು.
ಆ ಯಾಕೆ?
ಯಾಕೆ ಹಾಗೆ ಕುಳಿತೆ? ಬಂದದ್ದು ನಿಮ್ಮ ಆಸನಕ್ಕೆ, ಬಂದಂತ ಅತಿಗಳ ಅತಿಥಿಗಳೆಲ್ಲ ಯಾವ ರೀತಿ ಸತ್ಕಾರ ಮಾಡ್ಬೇಕೆನ್ನುವುದೇ ನಿಮಗೆ ಗೊತ್ತೇ ಇಲ್ಲ.
ಆ ಹ್ಮ್ ನಮ್ಮದು ಮಂಗನ ಅತಿಥಿ ಗೃಹ ಇಲ್ಲ ಅಲ್ಲಿ.
ಹೌದಾ?
ಆ
ಏನೇ ಇರ್ಲಿ, ಬಂದದ್ದು ಅತಿಥಿ ಹೌದಾ ಅಲ್ವಾ?
ಆ ಆ
ಆಸನವನ್ನ ಕೊಡ್ಲಿಲ್ಲ. ಒಂದ್ ಲೆಕ್ಕದಲ್ಲಿ ನೀವು ಕೊಡದೇ ಇದ್ದದ್ದೇ ಒಳ್ಳೇದಾಯ್ತು.
ಯಾಕೆ
ಕೊಟ್ಟಿದ್ದೇ ಇದ್ರು ನೀವು ಕೊಟ್ಟಿರುವಂತಹ ಆಸನದಲ್ಲಿ ನಮಗೆ ಕುಳಿತುಕೊಳ್ಳುವುದಕ್ಕಾಗುವುದಿಲ್ಲ.
ಯಾಕಾಗುದಿಲ್ಲ?
ಬಾಲ ಉಂಟು, ಬಾಲ ಎನ್ನುವುದು ತೊಂದರೆ ಕೊಡ್ತದೆ.
ಹಾ ಹಾ
ಹಾಗಂತ ನೀವು ಆಸನವನ್ನ ಕೊಡ್ಲಿಲ್ಲ ಎಂಬಲ್ಲಿಗೆ ಬಾಲವನ್ನೇ ಸುರುಳಿಯಾಗಿ ಸುತ್ತುವುದರ ಜೊತೆಯಲ್ಲಿ ಬಾಲಾಸನವನ್ನು ಬಲಿದು ನಿನ್ನಪ್ಪ ಕುಳಿತುಕೊಂಡಿರುವಂತ ಒಂದು ಅಡಿ ಎತ್ತರದಲ್ಲಿ ನಾನೇ ಕುಳಿತುಕೊಂಡಿದ್ದೇನೆ, ನೆನಪಿಟ್ಕೋ.
ಹಾ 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 ಏ ಮಂಗ, ಅದಕ್ಕೆ ಮಂಗ ಅಂತ ಹೇಳೋದು.
ಏನ? ಓಹೋ,
ನನ್ನಪ್ಪನ ಮುಂದೆ ಬಾಲವನ್ನು ಸುರುಳಿಯಾಗಿ ಸುತ್ತಿ ಕುಳಿತುಕೊಂಡೆ.
ಏ
ದೇಹದಿಂದ ಯಾವುದು ಪ್ರತ್ಯೇಕವಾಗಿರ್ತದೆಯೋ ಅದರ ಮೇಲೆ ಕುಳಿತರೆ ಆಸನದ ಮೇಲೆ ಕುಳಿತ ಹಾಗೆ.
ಹ ಹ್ಮ್
ದೇಹದ ಒಂದು ಭಾಗವನ್ನು ದಂಡಿಸಿ ಆಸನ ಮಾಡಿದ್ರೆ ಅದು ಆಸನ ಅಲ್ಲ ಪುಣ್ಯಾತ್ಮ, ಯೋಗಾಸನ.
ಏ ನೀನೇ ಯೋಚನೆಯನ್ನು ಮಾಡು.
ನೆನಪಿರಲಿ. ಹೇಳೋ.
ನೀನಾಡಿದ ಹಾಗೆ ನಮ್ಮಂತ ಮಂಗಗಳು ಯೋಗಾಸನವನ್ನ ಮಾಡಿ ಬೇಕಾದ್ರು ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ಕುಳಿತುಕೊಳ್ತವೆ.
ಹಾ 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 ಹಾ
ಹಾಗಂತ ಮಂಗಗಳು ಯೋಗಾಸನವನ್ನ ಮಾಡ್ತೇವೆ ಎನ್ನುವ ಹಾಗೆ ಭಾವಿಸಿ ಅದನ್ನೇ ನೀವು ಮಾಡುತ್ತ ಹೋದದ್ದೇ ಇದ್ರೆ ಮೂಳೆ ಮರ್ಕೊಂಡು ಒಂದು ವರ್ಷ ಮನೆಯಲ್ಲೇ ಮಲ್ಕೊಳ್ಬೇಕಾಗ್ತದೆ, ನೆನ್ಪಿಟ್ಕೊ.
ಹಾಗಾಗಿ ಮಂಗನ ಆಸನ ಅಂತ ಎಲ್ಲೂ ಮಾಡಲಿಲ್ಲ.
ಮಾಡುವ ಅಗತ್ಯವೂ ಇರಲಿಲ್ಲ ನಮ್ಗೆ.
ಇನ್ನೂ ಒಂದು ಕೇಳ್ತೀಯ, ನಮ್ಮಪ್ಪನ ಮುಂದೆ ಬಾಲವನ್ನ ಸುರುಳಿಯಾಗಿ ಸುತ್ತಿ ಅಡಿ ಇಟ್ಕೊಂಡು ಕುಳಿತರ ಪರಿಣಾಮ ಏನೋ?
ಏನು?
ನನ್ನ ಅಪ್ಪನ ಮುಂದೆ ಯಾರೇ ಬರ್ಲಿ ಬಾಲ ಅಡಿಯಾಕೊಂಡೇ ಕುಳಿತುಕೊಳ್ಬೇಕಂತ ತೋರಿಸಿಕೊಟ್ಟ ಮಂಗ ನೀನು.
ಅದು ನೀವು ತಿಳಿದುಕೊಂಡದಷ್ಟೇ.
ಆ
ಬಾಲವನ್ನು ಸುರುಳಿಯಾಗಿ ಸುತ್ತಿದ್ದೇನೆ ಎಂಬಲ್ಲಿಗೆ ಸಂಪೂರ್ಣ ಬಾಲವನ್ನು ಒಳಗೆ ಹಾಕಿದ್ದೇವೆ ಎನ್ನುವ ಹಾಗೆ ಭಾವಿಸಿಕೊಳ್ಬೇಡ.
ಆ ಆ ಆ ಏನು?
ತುದಿಯೊಂದನ್ನು ಹಾಗೆ ಬಿಟ್ಟಿದ್ದೇವೆ. ಕಾರಣ ಏನು? ಕುತಂತ್ರಿಗಳು ಎನ್ನುವಂತ ವಿಚಾರ ನಮಗೂ ಮೊದಲೇ ಗೊತ್ತಿದ್ದಿತ್ತು.
ಹ್ಮ್
ಹಾಗಾಗಿ ಬಾಲವನ್ನು ಬಿಟ್ಟೆ. ಕಾರಣ ಬಾಲ ಬೆಳೆಯುತ್ತಾ ಹೋಗ್ತದೆ, ನೆನ್ಪಿಟ್ಕೋ.
ಅದು ಗೊತ್ತಾಗಿ ನಮ್ಮಪ್ಪ ಹೇಳಿದ್ರು ಮಂಗನಿಗೆ ಬಾಲವೇ ಭೂಷಣ, ಹಾಗಾಗಿ ಸುತ್ತಿರೋ ಮಂಗನ ಬಾಲಕ್ಕೆ ಬಟ್ಟೆ ನಿನ್ನುವಾಗ ಹೇಳಿದ್ರು.
ಹ್ಮ್ ಹ ಹ್ಮ್ ಹ
ನಿನ್ನ ಬಾಲಕ್ಕೆ ಬಟ್ಟೆ ಸುತ್ತಿದ್ದೆಷ್ಟು ಎಷ್ಟು ಸುತ್ತಿದ್ರು ಬಟ್ಟೆ ಸಾಕಾಗ್ಲಿಲ್ಲ, ಬಾಲ ಬೆಳೆಯುತ್ತಾ ಹೋಯ್ತು.
ಹ ಹ್ಮ್ ಏನೆಲ್ಲ ತಂದು ಸುತ್ತಿದ್ದೀರಿ ಅಂತ ನಿಮ್ಗೆ ಗೊತ್ತಿಲ್ಲ.
ನಿನ್ನ ಯೋಗ ಏನೆಲ್ಲ ಸುತ್ಕೊಂಡು ಸತ್ಯೋ?
ಸುತ್ತಿದ್ದು ನಿಮ್ಮವರಲ್ವಾ?
ಹೌದಪ್ಪ, ಬಾಲ ನಿನ್ನದಲ್ವಾ?
ಹ್ಮ್ ಏ ಏ
ಆಗ ಏನಾಯ್ತು? ಬಾಲ ಬೆಳೆಯಿತು, ವಸನ ಕಡಿಮೆ ಆಯ್ತು, ಸುತ್ತುವ ಕೆಲಸವನ್ನು ಕೈ ಬಿಟ್ಟೆವು.
ಹೇ ಏ ನಿಮ್ಗೆ ಯಾವ್ದು ಕಡಿಮೆ ಆಯ್ತು ಅದಲ್ಲಿ ಬಿಟ್ಟೇ ಬಿಡು,
ಹಾಗಾಗಿ ಈ ವರ್ಷ ನಿನ್ನನ್ನು ಬಿಡುವ ಯೋಚನೆಯಲ್ಲಿದ್ದೇವೆ ನಾವು.
ಒಳ್ಳೆ ಕೆಲಸ.
ಆಮೇಲೆ ಮತ್ತಾದದ್ದೇನು ಕೇಳು.
ಏ ಏನು?
ನಮ್ಮಪ್ಪ ಹೇಳಿದ್ರು ಸುರೀರ ಮಂಗನ ಬಾಲಕ್ಕೆ ಎಣ್ಣೆ ನಿನ್ನುವ ಹಾಗೆ ನಿನ್ನ ಬಾಲಕ್ಕೆ ತೈಲವನ್ನು ಹಾಕಿದೆವು.
ಹ್ಮ್ ಏ ಏ
ಆಗ ನಮ್ಮಪ್ಪ ಹೇಳಿದ್ದು ಇಂದ್ರಜಿತು ಕೊಡು ಮಂಗನ ಬಾಲಕ್ಕೆ ಬೆಂಕಿಯನ್ನು ಎನ್ನುವ ಹಾಗೆ.
ಅಪ್ಪ ಹೇಳುವುದಕ್ಕೆ ಮಗ ಮಾಡುವುದಕ್ಕೆ.
ಹೌದಪ್ಪ, ನಿನ್ನ ಬಾಲಕ್ಕೆ ಬೆಂಕಿಯನ್ನು ಕೊಟ್ಟ ತಕ್ಷಣ ಮನೆಯಿಂದ ಮನೆಗೆ ಮನೆಯಿಂದ ಮನೆಗೆ ನೆಗಹಿ ಇಡೀ ಲಂಕೆ ಸುಟ್ಟ ಮಂಗ ನೀನು.
ಏ ಏ ಹ್ಮ್ ಖಂಡಿತವಾಗಿ ಹೌದು ಇಂದ್ರಜಿತು, ಆ ಸಂದರ್ಭದಲ್ಲಿ ನನ್ನ ಬಾಲಕ್ಕೆ ನೀವು ಬೆಂಕಿಯನ್ನು ಕೊಟ್ಟದ್ದು ಹೇಗಾಯ್ತು?
ಹಾ, ಏನೋ ಹೇಗೆ?
ಕೋಲನ್ನು ಕೊಟ್ಟು ಪೆಟ್ಟನ್ನು ತಿಂದ ಹಾಗಾಯ್ತು.
ಯಾಕು?
ಆವತ್ತು ನನ್ನ ಬಾಲಕ್ಕೆ ನೀವು ಬೆಂಕಿ ಎನ್ನುವುದು ಕೊಡದೇ ಇದ್ದದ್ದೇ ಇದ್ರೆ ಒಂದು ಲಂಕನಗರಿ ಎನ್ನುವುದು ಉಳಿತಾ ಇದ್ದಿತ್ತು.
ಹ್ಮ್
ಬಾಲಕ್ಕೆ ಬೆಂಕಿಯನ್ನು ಕೊಟ್ಟರೆ ಲಂಕನಗರಿಯನ್ನು ಧ್ವಂಸ ಮಾಡಿದವ ಈ ಹನುಮ.
ನೀನು ಎಲ್ಲಾ ಮನೆ ಸುಡ್ಲಿಲ್ಲ, ಒಂದು ಮನೆ ಬಿಟ್ಟೆ.
ಹ್ಮ್ ಒಂದೇ ಒಂದು ಮನೆ ಬಿಟ್ಟಿದ್ದೇನೆ, ವಿಭೀಷಣನ ಮನೆಯನ್ನ ಬಿಟ್ಟೆ.
ಯಾರ ಮನೆ ಬಿಟ್ಟೆ? ಯಾಕೆ ಬಿಟ್ಟೆ ಹೇಳೋ.
ಉದ್ದೇಶ ಎನ್ನುವುದುಂಟು. ನಿಮ್ಮ ಪಕ್ಷದಲ್ಲಿ ರಾಮ ಏನು, ರಾಮನ ಯೋಗ್ಯತೆ ಏನು, ರಾಮನ ಮಹಿಮೆ ಏನು ಎನ್ನುವ ಹಾಗೆ ತಿಳಿದುಕೊಂಡದ್ದಿದ್ರೆ ಚಿಕ್ಕಪ್ಪ ವಿಭೀಷಣ ಒಬ್ಬರೇ.
ಹ್ಮ್ ಹ್ಮ್
ಚಿಕ್ಕಪ್ಪನಿಗಿದ್ದ ಬುದ್ಧಿ ನಿನಗಬಾರ್ದು ಹೋಯ್ತಲ್ಲ ಎನ್ನುವ ಹಾಗೆ.
ಹನುಮಂತ, ರಾಮನನ್ನ ನಂಬಿದವರಿಗಾಗುವ ದುರ್ಯೋಗ, ರಾವಣನನ್ನ ನಂಬಿದವರಿಗಾಗುವ ಯೋಗ ಅಲ್ಲೇ ಉಂಟು ಗೊತ್ತುಂಟ?
ಏನು? ಹ್ಮ್ ಹ್ಮ್ ಏನು?
ನೀನು ಮನೆಯೆಲ್ಲವನ್ನ ಸುಟ್ಟು ಇನ್ನೇನು ರಾಮನನ್ನ ಕಂಡಿದ್ಯೋ ಕಾಣಲಿಲ್ಲೋ ಗೊತ್ತಿಲ್ಲ, ಅಷ್ಟರೊಳಗೆ ಸುಟ್ಟು ಹೋದ ಲಂಕೆ ಪುನರ್ನಿರ್ಮಾಣವಾಯಿತು.
ಏ ಓಹೋ
ಮನೆ ಕಳ್ಕೊಂಡವರೆಲ್ಲರೂ ನಮ್ಮ ಅಪ್ಪನನ್ನು ನಂಬಿದವರು ಹೊಸ ಮನೆಯಲ್ಲಿದ್ದಾರೆ.
ಏ
ರಾಮನನ್ನು ನಂಬಿಕೊಂಡ ವಿಭೀಷಣ ಈಗಲೂ ಹಳೆ ಮನೆಯಲ್ಲಿದ್ದಾನೆ.
ಒಂದು ಯೋಚನೆಯನ್ನ ಮಾಡು ಇಂದ್ರಜಿತು.
ಹೇಳೋ. ಹಾ
ಹಿಂದಿನ ಹಳೆ ಮನೆಯಾದ್ರೂ ಬೇಕು, ಈಗಿನ ಹೊಸ ಮನೆ ಎನ್ನುವುದು ಬೇಡ. ಯಾಕೆ ಬಲ್ಲೆಯ? ಈಗಿನ ಹೊಸ ಮನೆ ಎನ್ನುವುದು ಕಾಣುವುದಕ್ಕೆ ಸುಂದರವಾಗಿರ್ತದೆ ಬಿಟ್ರೆ ಹೊಸ ಮನೆ ಅಂತ ಅರೆ ಕ್ಷಣ ಒಳಗಡೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಪುಣ್ಯಾತ್ಮ, ಉರಿಯಲ್ಲೇ ಸಾಯ್ಬೇಕಾಗ್ತದೆ.
ಹೌದು,
ಹಿಂದಿನ ಹಳೆ ಮನೆಯ ತಪ್ಪು ಈಗಿನ ಹೊಸ ಮನೆಯಲ್ಲಿ ಬರುವುದಿಲ್ಲ, ನೆನ್ಪಿಟ್ಕೋ.
ಅದು ಈ ಮಂಗ ಹೇಳುವುದು ಯಾಕೆ?
ಯಾಕೆ?
ಹಿಂದಿನ ಹಳೆ ಮನೆಯಲ್ಲಿ ಮಂಗನಿಗೆ ಮನೆ ಒಳಗೆ ಹೋಗ್ಲಿಕ್ಕೆ ಅಲ್ಲಲ್ಲ ರಂಧ್ರ ಇದ್ದಿತ್ತು, ಹೊಸ ಮನೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಮಂಗ ಹೊಸ ಮನೆ ಬೇಡ, ಹಳೆ ಮನೆಯಲ್ಲಿ ಇರಿ ಅಂತ ಹೇಳುದು.
ಮಂಗ ಒಳಗ ಪ್ರವೇಶ ಮಾಡ್ಬೇಕೆನ್ನು ಮನಸ್ಸು ಮಾಡಿದ್ದೆ ಇದ್ರೆ ನೀವು ಯಾವ ರೀತಿ ಬಂಧನ ಮಾಡಿದ್ದೆ ಇದ್ರು ಆ ಬಂಧನವನ್ನು ಮುರಿದುಕೊಂಡು ಮಂಗ ಒಳಗೆ ಹೋಗ್ತದೆ, ನೆನ್ಪಿಟ್ಕೋ.
ಹಾ, ಅಷ್ಟು ಸುಲಭದಲ್ಲಿ ನಮ್ಮಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕಾಗುದಿಲ್ಲ?
ಆದ್ರೆ ಆವತ್ತು ಬಾಲ ಬೆಂಕಿ ಕೊಟ್ಟಾಗ ಬೆಳೆಯಿತು ಬೆಳೆಯಿತು.
ಏ
ಇವತ್ತು ಬಾಲವೇ ಇಲ್ಲದೆ ಇದ್ರೆ ಹೇಗೆ?
ಹೌದಾ?
ನಿನ್ನ ಬಾಲ ತುಂಡು ಮಾಡಿ ಬಾಲ ಇಲ್ದಿದ್ದು ಮಂಗ ಮಾಡ್ತೇನೆ ನೀನು.
ನೀನಾ? ಹೌದಾ?
ಹಾ, ಮುಂದಿನ ವರ್ಷ ಇಲ್ಲಿ ಮುಂದಿನ ವರ್ಷ ಇಲ್ಲಿ ನೀನೇ ಹನುಮಂತ ಆದ್ರೆ ನಿನಗೆ ಬಾಲವೇ ಇರ್ಲಿಕ್ಕಿಲ್ಲ, ಬಾಲ ತುಂಡು ಮಾಡ್ತೇನೆ.
ಕತ್ತರಿಸುದು ನೀನಾ? ಬಾಯ್. ಹೌದಾ? ಈವಾಗ ನೀನು ಬದುಕು. ಅಪ್ಪ ಇವನ ಸುಖ. ಮಂಗ ಮಂಗ ಎನ್ನುವಾಗೆ ತಾತ್ಸಾರ ಭಾವನೆಯಿಂದ ನೋಡಿದ. ನನ್ನಲ್ಲಿ ಹೊಡೆದಾಟವನ್ನು ಮಾಡುವಂತ ಸಂದರ್ಭ ಮಂಗನ ಕೈಯಿಂದ ಸಾವು ಆಗ್ತದೆ ಎನ್ನುವಂತ ಉದ್ದೇಶದಿಂದ ಕಣ್ಣುಮರೆಯಾಗಿದ್ದಾನೆ. ಎಲ್ಲಿ ಹೋಗ್ತಾನೆ? ಎಲ್ಲಿ ಹೋದದ್ದೇ ಇದ್ರೆ ಬಿಡುವವರು ಯಾರು? ಹುಡುಕಿ ಕೊಲ್ತೇನೆ ಇವನು.
ಹೋಮದಿಗೆ ಜನಗಳ ಹೋಮದಿಗೆ ಜನಗಳ ಬರೆದು ಸೀತೆಯ ನಮನ ಸಿದ್ಧನೇ
ಹನುಮಂತನೊಂದಿಗೆ ಹೋರಾಟ ಮಾಡುವಾಗ ವಿಜಯ ಪ್ರಾಪ್ತಿಯಾಗ್ಲಿಲ್ಲ. ಯಾಕೆ? ಅವನಿಗೆ ದೇವಾನು ದೇವತೆಗಳು ಕೊಟ್ಟ ವರವಾದ್ರೂ ಯಾವುದು? ಅಗ್ನಿ ಸುಡುವುದಿಲ್ಲ, ನೀರು ಒತ್ತೆ ಮಾಡುವುದಿಲ್ಲ, ಗಾಳಿ ಅನುಕೂಲ, ಯಾವ ಶಸ್ತ್ರಾಸ್ತ್ರವೂ ಆಂಜನೇಯನನ್ನ ಏನು ಮಾಡುವುದಿಲ್ಲ. ಗೊತ್ತಾಗು ಸ್ವಲ್ಪ ತಡ ಆಯ್ತು ನಮಗೆ, ಗೊತ್ತಾದ ತಕ್ಷಣ ಅಲ್ಲಿಂದ ಹಾರಿದೆ.
ಆ ಆ ಹ್ಮ್ ಆಹಾ ಅಷ್ಟೇ
ಆದ್ರೆ ಯುದ್ಧಕ್ಕೆ ವಿರಾಮ ಅಲ್ಲ ಈಗ, ಅವನೊಂದಿಗೆ ಯುದ್ಧ ಇಲ್ಲ ಅಷ್ಟೇ. ಲಂಕೆಯಲ್ಲಿ ಮೂರು ಪಂಗಡದವರ ಹೋರಾಟ, ಮಂಗ ಮಾನವ ದಾನವರು.
ಆ
ಯಾವ ಕಾರಣಕ್ಕಾಗಿ? ಸೀತೆಯ ಕಾರಣಕ್ಕಾಗಿಯೇ ಯುದ್ಧ ಆಗ್ತಾ ಉಂಟು.
ಆ ಹಾ ಹಾ
ಸೀತೆ ಬದುಕಿದರ ಯುದ್ಧ ಅಲ್ವಾ? ಸೀತೆ ಸತ್ತರೆ ಯಾರಿಗೆ ಯುದ್ಧ ಮಾಡ್ತಾರೆ ಮಂಗಗಳು? ಆ ಸೀತೆ ಬದುಕಿದರೆ ನಮ್ಮ ಅಪ್ಪನಿಗೆ ಹೆಂಡತಿಯಾಗೇ ಇರಬೇಕು.
ಹ್ಮ್
ಅದಲ್ಲ, ಸೀತೆ ಜೀವಂತವಾಗಿ ರಾಮನಿಗೆ ಸಿಗಬಾರದು. ಅಶೋಕವನದಲ್ಲಿದ್ದ ಸೀತೆಯನ್ನು ಎಳೆ ತರ್ತೇನೆ, ರಾಮ ಸೇನೆಯ ಮುಂದೆ ತುಂಡು ತುಂಡು ಬೇಡ.
ಆ ಹ್ಮ್
ರಾಮ ಸೇನೆ ಮುಂದೆ ತುಂಡು ಮಾಡಿದ್ರೆ ಯಾವ ಪ್ರಯೋಜನ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಯಾವ ಮಂಗಗಳು ಸೀತೆ ಮುಖ ನೋಡ್ಲಿಲ್ಲ ಇನ್ನು.
ಇಲ್ಲಪ್ಪ ಇಲ್ಲ, ಒಬ್ಬರೇ.
ನೋಡಿದ್ದಿದ್ರೆ ಹನುಮಂತ ಒಬ್ಬನೇ. ಆ ಹನುಮಂತನ ಮುಂದೆಯೇ ಸೀತೆಯನ್ನು ತಂದು ತುಂಡು ಮಾಡಬೇಕು. ಯಾಕೆ?
ಹ್ಮ್
ಸೀತೆ ಸತ್ತಾಗ ಹನುಮಂತ ನೈತಿಕ ಬಲವನ್ನು ಕಳೆದುಕೊಳ್ತಾನೆ.
ಆ
ಈ ಪಕ್ಷದಲ್ಲಿ ಹನುಮಂತ ಒಬ್ಬ ಬಿದ್ನ, ಮತ್ತ ಆ ಪಕ್ಷದಲ್ಲಿ ಒಬ್ರು ಇಲ್ಲ, ನಮಗೆ ಗೊತ್ತುಂಟಪ್ಪ.
ಮತ್ತೆ ಮುಗೀತು. ಇಲ್ಲಪ್ಪ. ಹ್ಮ್
ಹಾಗಾಗಿ ಅಶೋಕವನದ ಶಿಂಶುಪಾ ವೃಕ್ಷದ ಕೆಳಗಿದ್ದ ಸೀತೆಯನ್ನ ಎಳೆ ತರ್ತೇನೆ, ಹನುಮಂತನ ಸಮ್ಮುಖದಲ್ಲಿಯೇ ತುಂಡು ತುಂಡಾಗಿ ಕತ್ತರಿಸ್ತೇನೆ.
ಆ ಹ್ಮ್ ಆ
ಸಾರಥಿ, ಹೋಗ್ಲಿ ಅಶೋಕವನಕ್ಕೆ ರಥ.
ಅವನಿಗಾತೆಯ ತೆರದಿ ಮಾಯ, ಅವನಿಗಾತೆಯ ತೆರದಿ ಮಾಯ ಯುವತಿಯನ್ನು ತಿರುಪಿಸುತ್ತ ಹಣ ಕಡುಕವನುಗಳ ಗಿಡದ ಅಕ್ಷರದೇ ನೋಡಿದೇನಯ್ಯ ಹನುಮ,
ಹನುಮಂತ,
ನೋಡಿದೇನಯ್ಯ ಹನುಮ, ರಾಕ್ಷಸ ನಿನಗೆ ಮಾಡುವ ಆಜ್ಞೆ ನಿಸ್ಸೀಮ, ರಾಕ್ಷಸ ನಿನಗೆ ಮಾಡುವ ಆಜ್ಞೆ ನಿಸ್ಸೀಮ, ಗಾಢದಿಯು ಬಂದು ಬಿಡಿಸು, ಗಾಢದಿಯು ಬಂದು ಬಿಡಿಸು, ಮತ್ಕಾಂತನನ್ನು ಕೂಡಿರ್ಪೆ, ಮತ್ಕಾಂತನನ್ನು ಕೂಡಿರ್ಪೆ, ಒಮ್ಮೆ ಬದುಕಿಸು ನೀನೊಮ್ಮೆ ಬದುಕಿಸೋ.
ಎನ್ನ ನನ್ನ
ನೋಡಿದೇನಯ್ಯ ಹನುಮ, ಹನುಮ ಹನುಮ.
ಹನುಮಂತ, ಕಂಡೇನೋ ಮಗನೇ, ಕಂಡೇನೋ ಮಗನೇ, ಈ ಸೀತೆಯ ಬದುಕು ಎಂತಾಗಿ ಹೋಯಿತು, ಈ ಸೀತೆಯ ಬದುಕು ಎಂತಾಗಿ ಹೋಯಿತು.
ಅಮ್ಮ, ಆ
ಮರದಿಂದ ಮರಕ್ಕೆ ಟಿಟ್ಟಿರಿ ಗುಟ್ಟುತ್ತಾ ಹಾರಿ ಕೊಳೆತ ಹಣ್ಣನ್ನು ತಿನ್ನುವ ಮಂಗ ನೀನು ನನಗೆ ನೀತಿಯನ್ನು ಹೇಳ್ತೀಯ?
ಹ ಖಂಡಿತ. ಹ್ಮ್ ಒದರ ಹಳಲ್ಲ.
ಹೆಣ್ಣು ಶಿಕ್ಷಾರ್ಹಳ ವಿನಃ ಅದೇ ಹೌದಾದ್ರೆ ಯಜ್ಞ ಸಂರಕ್ಷಣೆಗೆ ನೇಮಿಷಾರಣ್ಯದಲ್ಲಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಹೋಗುವಾಗ ತಾಟಕಿ ಅನ್ನುವಂಥ ರಕ್ಕಸಿ ಎದುರಾದಳು.
ಏ ಹೇ ಹ್ಮ್ ಹ ಹ
ಅವಳನ್ನ ರಾಮ ಕೊಂದ ಸ್ತ್ರೀ ಹತ್ಯೆ ಬರಲಿಲ್ಲ ಅವನಿಗೆ.
ಖಂಡಿತವಾಗಿ ಹೌದು.
ಆ
ಕೇಳಿರುವಂತ ಪ್ರಶ್ನೆ ಎನ್ನುವುದು ಸಾಧುವಾದದ್ದೇ.
ಆ ಆ ಆ
ನನ್ನೊಡೆಯ ರಾಮ ತಾಟಕಿಯನ್ನು ಕೊಂದದ್ದು ಹೌದು. ಕೊಲ್ಲುವ ಸಂದರ್ಭದಲ್ಲಿ ನನ್ನೊಡೆಯ ರಾಮನಿಗೂ ಜಿಜ್ಞಾಸೆ ಎನ್ನುವುದು ಬಂದಿದೆ.
ಆ
ಅದೇ ಸಂದರ್ಭದಲ್ಲಿ ನನ್ನ ಪ್ರಭು ರಾಮಚಂದ್ರ ಗುರುಗಳಲ್ಲಿಯೇ ಪ್ರಶ್ನೆಯನ್ನು ಮಾಡಿದ್ದಂತೆ, ಗುರುಗಳೇ, ತಾಟಕಿ ದಾನವೇ ಆದ್ರೂ ಹೆಣ್ಣಲ್ವೇ ಎನ್ನುವ ಹಾಗೆ.
ಆ ಆ ಹ್ಮ್
ಅದೇ ಸಂದರ್ಭದಲ್ಲಿ ಗುರುಗಳೇ ಆಡಿರುವಂತ ಮಾತಂತೆ, ತಾಟಕಿ ಕಾಣುವವರ ಕಣ್ಣಿಗೆ ಹೆಣ್ಣಾಗಿದ್ದಾಳೆ ಬಿಟ್ರೆ ಅವಳಲ್ಲಿ ಹೆಣ್ತನ ಎನ್ನುವುದಿಲ್ಲ, ಹೆಮ್ಮಾರಿಯೆಲ್ಲ ಕೊಂದದ್ದೇ ಇದ್ರೆ ಯಾವ ದೋಷವೂ ಇಲ್ಲ ಎನ್ನುವ ಹಾಗೆ ಗುರುಗಳಾಡಿರುವಂತ ಮಾತಂತೆ.
ಏನು? ಆ ಗುರುವಾಕ್ಯದ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ. ಈಗ ನಿನ್ನೆಲ್ಲ ಕೇಳ್ತೇನೆ, ಲಂಕೆಗೆ ಕಾಲಿಡುವಾಗ ಲಂಕಿಣಿ ತಡೆದಳಲ್ಲ, ಈ ಲಂಕಿಣಿಯನ್ನ ಕೊಂದೆ ಇಲ್ಲ, ಯಾವ ಗುರುಗಳ ಉಪದೇಶ ನಿನಗೆ?
ಏನು? ಹೌದಪ್ಪ, ಮೊದಲೇ ಅವಳನ್ನು ಬಂದ ಬಂದವನೇ ಕೊಲ್ಲಿಲ್ಲ, ನೇರವಾಗಿ ಅವಳಲ್ಲಿ ಬಂದು ಕೇಳಿದ್ದೇನೆ, ಒಳ ಪ್ರವೇಶ ಮಾಡಬೇಕು, ಹೋಗುವುದಕ್ಕೆ ಅವಕಾಶ ಮಾಡಿಕೊಡು ಎನ್ನುವ ಹಾಗೆ ಉದ್ದಟತನದ ಮಾತುಗಳನ್ನಾಡಿದ್ಲು.
ಹಾ ಹಾ
ಬರೇ ಉದ್ದಟತನದ ಮಾತಾಡಿದ ಮಾತ್ರ ಅಲ್ಲ, ಹೊಡೆದಾಟಕ್ಕಾಗಿ ನನ್ನಲ್ಲಿ ಬಂದಳು.
ಹ್ಮ್
ಒಂದು ಹೆಣ್ಣೇ ಹೊಡೆದಾಟಕ್ಕಾಗಿ ಬಂದಿರುವಂತಹ ಸಂದರ್ಭದಲ್ಲಿ ಸುಮ್ಮನೆ ಉಳಿಯುವುದಕ್ಕೆ ಸಾಧ್ಯವಾ?
ಹ್ಮ್ ಹ್ಮ್
ಹೊಡೆದಾಟವನ್ನ ಮಾಡಿದ್ದೇನೆ. ಮುಷ್ಟಿ ಕಟ್ಟಿ ಒಂದೇ ಒಂದು ಗುದ್ದಿದ್ದಷ್ಟೇ, ಅವಳನ್ನು ಕೊಲ್ಲಬೇಕು ಅಂತ ಗುದ್ದಿದ್ದಲ್ಲ, ಅವಳು ಸತ್ತು ಹೋದದ್ದು.
ಹ್ಮ್ ಹೌದಾ? ಇವಳದು ಉದ್ದಟತನವೇ, ಆದ್ದರಿಂದ ಇವಳು ಬದುಕುವುದಕ್ಕೆ ಸಾಧ್ಯವಿಲ್ಲ.
ಹೇ ಹೌದಾ?
ನನ್ನ ಕತ್ತಿಗೆ ಇವಳು ಕತ್ತಿ ಬೇಕೇ ಬೇಕು.
ಜನಕರಾಯನೊಳುದಿಸಿ ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸೇ. ಜನಕರಾಯನೊಳುದಿಸಿ ಜನಕರಾಯನೊಳುದಿಸಿ ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ, ಎನಗಿಂತ ಪೂರ್ವ ಜನ್ಮದ ಕರ್ಮ ಬೆಂಬಿಡದೆ ಹನುಮ ಹನುಮ. ಎನಗಿಂತ ಪೂರ್ವದ ಜನ್ಮ ಬೆಂಬಿಡದೆ ಅನುಸರಿಸಿದುದು ನೋಡಿದೆಯೋ ಹನುಮ, ನೋಡಿದ ಹನುಮ ಹನುಮ. ಜನಗರಾಯನೋಳುದಿಸಿ ರಘುಕುಲ ರಾಜೇಂದ್ರನ ರಾಣಿ ಎಂದೆನಿಸಿ ಹನುಮ.
ನೋಡಿದ್ಯೇನೋ ಹನುಮ, ನೋಡಿದ್ಯೇನೋ ನಿನ್ನ ತಾಯಿಯಾಗಿರುವಂತ ಸೀತೆಯ ಬದುಕೆನ್ನುವುದು ಎಲ್ಲಿವರೆಗೆ ಬಂದು ಮುಟ್ಟಿತು, ಎಲ್ಲಿವರೆಗೆ ಬಂದು ಮುಟ್ಟಿತು ಎನ್ನುವುದಾಗಿ.
ಹೌದು. ಹ್ಮ್ ಹಾ ಹ್ಮ್
ಅದಲ್ಲದೆ ಹೋದ್ರೆ ಒಂದು ಕಾಲದಲ್ಲಿ ಮಿಥಿಲೇಂದ್ರ ನಂದನೆಯಾಗಿ ಮೆರೆದವಳು ನಾನು.
ಆ ಹ್ಮ್
ಆ ಬಳಿಕ ರಾಮನ ಕೈಪಿಡಿಯುವ ಮುಖೇನವಾಗಿ ದಶರಥ ಮಹಾರಾಜನಿಗೆ ಸೊಸೆಯೆಂದೆನಿಸಿಕೊಂಡವಳು ನಾನು, ಸೊಸೆ.
ಆ ಸತ್ಯ ತಾಯಿ.
ಆ ಸೂರ್ಯವಂಶದ ಸೊಸೆಯಾಗಿರಬೇಕಾದಂತ ನಾನು ಈ ದುರುಳನ ತಂದೆಯಿಂದಾಗಿ ಘೋರ ಕಾಡನ್ನ ಸೇರುವಂತಾಯಿತು, ಸೇರುವಂತಾಯಿತು, ಪತಿಯಿಂದ ದೂರ ಆಗುವಂತಾಯಿತು.
ಹ್ಮ್ ಆ ಹ್ಮ್ ಆ ಹ್ಮ್
ಇದೀಗ ಈ ಕಳನ ಕತ್ತಿಗೆ ಕೊಳ್ಳನ್ನ ಕೊಡುವ ಸ್ಥಿತಿ ನನ್ನದಾಯಿತು ಮಗನೇ, ನನ್ನದಾಯಿತು.
ಹ್ಮ್
ಅಲ್ಲ, ಮಿಥಿಲೇಂದ್ರ ನಂದನೆ ನಾನಲ್ಲ, ಮಿಥಿಲೇಂದ್ರ ನಂದನೆ ನಾನಲ್ಲ, ದಶರಥನಿಗೆ ಸೊಸೆಯಲ್ಲ, ರಾಮಚಂದ್ರನಿಗೆ ಹೆಂಡತಿಯು ನಾನಲ್ಲ.
ಏನಮ್ಮ ಇದು?
ಇದೆಲ್ಲ ಪೂರ್ವ ಜನ್ಮದ ಪಾಪವೋ ಮಗನೇ, ಪಾಪವೋ ಮಗನೇ.
ಹ್ಮ್
ಯಾವ ಜನ್ಮದಲ್ಲಿ ಯಾವ ಗಂಡನ ಹೆಂಡತಿಯನ್ನ ದೂರ ಮಾಡಿದ್ನೋ ಏನು, ಈ ಜನ್ಮದಲ್ಲಿ ನನ್ನ ಪಾಲಿಗೆ ಇಂಥದ್ದೊಂದು ಸ್ಥಿತಿ ಒದಗಿ ಬಂತು ಮಗನೇ, ಒದಗಿ ಬಂತು.
ಆ ಹ್ಮ್
ಆದ್ರೂ ಒಂದು ಮಗನೇ, ಇನ್ನು ಕೆಲವೇ ಕ್ಷಣಗಳಲ್ಲಿ ನನ್ನ ಶಿರವನ್ನ ಕತ್ತರಿಸ್ತಾನೆ ಮಗನೇ, ಕತ್ತರಿಸ್ತಾನೆ.
ಏನಮ್ಮ? ಹ್ಮ್ ಆ
ರಾಮನನ್ನ ಕಾಣುವ ಆಸೆ ಇನ್ನೂ ನನ್ನ ಹೃದಯ ಮಂದಿರದಲ್ಲಿ ಉಂಟು ಮಗನೇ, ಉಂಟು ಮಗನೇ.
ಹ್ಮ್
ಜೀವಂತವಾಗಿ ಕಾಣದಿದ್ದರು ಏನು, ಸತ್ತ ಬಳಿಕವಾಗಿ ನನ್ನ ಈ ಹೆಣವನ್ನ ರಾಮನಲ್ಲಿಗೆ ಕೊಂಡೊಯ್ಯು ಮಗನೇ, ರಾಮನಲ್ಲಿಗೆ ಕೊಂಡೊಯ್ಯು.
ಹ್ಮ್ ಹಾಗೆಲ್ಲ ಹೇಳಬೇಡಿ ತಾಯಿ,
ಮತ್ತೆ ನೀನು ಅಳುವುದಕ್ಕೆ ಸಾಯಿಸಿ ಬಿಡ್ತೇನಿಲ್ಲ.
ಧೈರ್ಯವನ್ನ ತಂದುಕೊಳ್ಳಿ, ನಾನಿದ್ದೇನಮ್ಮ. ಓ ಇಂದ್ರಜಿತು,
ಏನು
ದಿತಿಜರ ಅಗ್ಗಳನೋ ದಿತಿಜರ ಅಗ್ಗಳನ್ನು ದಿತಿಜರ ಅಗ್ಗಳನ್ನು ಮುಂದಕ್ಕೆ ಲಂಕಾಪತಿ ಎಂದೆನಿಪ ವೀರನು, ಮುಂದಕ್ಕೆ ಲಂಕಾಪತಿ ಎಂದೆನಿಪ ವೀರನು. ಅತಿ ಪರಾಕ್ರಮಿ ಇಂದ್ರಜಿತು ಎಂದು, ಅತಿ ಪರಾಕ್ರಮಿ ಇಂದ್ರಜಿತು, ಅತಿ ಪರಾಕ್ರಮಿ ಇಂದ್ರಜಿತು ಎಂದು, ಅತಿ ಪರಾಕ್ರಮಿಯೇ ಅತಿ ಪರಾಕ್ರಮಿ ಇಂದ್ರಜಿತು ಎಂದು ಕರೆಸಿಕೊಂಡ ತುಳ ಸಾರಥಿ ಅಪ್ರತಿಮ ಬಲಾಢ್ಯನು ಎನ್ ಕರೆಸಿಕೊಂಡ ಅತುಳ ಸಾರಥಿ ಘನ ಪ್ರತಿಮ ಬಲಾಢ್ಯನು. ವೀರನು
ಓ ಇಂದ್ರಜಿತು, ಯಾಕೆ
ತಡೆಬೇಡ ಹೇಳಿದ್ದೇನೆ, ತಡೆದರೆ ನೀನು ಮತ್ತೆ ತಲೆ ಕೊಡಬೇಕಾದಿತ್ತು ಎಚ್ಚರ.
ನಾನ ಇಲ್ವೇ ಇಲ್ಲ.
ಆ ಯಾಕಿಲ್ಲ ಹೇಳು,
ಇಂದ್ರಜಿತು, ಇಂಥ ಕಾರ್ಯವನ್ನು ನೀನು ಮಾಡುವುದು ಸರಿಯೇ ಅಲ್ಲ.
ಯಾಕಲ್ಲ?
ನೀನೊಬ್ಬ ಸಾಮಾನ್ಯದವನಲ್ಲ, ಅಸಾಮಾನ್ಯವಂತನು ಎನ್ನುವುದಲ್ಲ.
ಹ್ಮ್ ಹಾ
ನಾನು ಮನದಟ್ಟು ಮಾಡಿಕೊಂಡವನಿದ್ದೇವೆ.
ಹ್ಮ್
ಇಂಥ ಕಾರ್ಯ ಮಾಡಬೇಡ. ಯಾಕೆ ಬಲ್ಲೆಯ?
ಯಾಕೆ?
ಈ ಸಂದರ್ಭದಲ್ಲಿ ಹೊಗಳಬೇಕಾದದ್ದು ನಿನ್ನಲ್ಲ ಪುಣ್ಯಾತ್ಮ, ನಿನ್ನ ಅಪ್ಪನೆಲ್ಲ ಹೊಗಳಲೇಬೇಕು.
ಹಾ ಮತ್ತೆ ಏನು ಗೊತ್ತುಂಟು ಅಪ್ಪನ ಬಗ್ಗೆ?
ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇನೆ.
ಯಾವುದನ್ನ?
ಹಿಂದೊಂದು ಸಂದರ್ಭದಲ್ಲಿ ನಿನ್ನ ಅಜ್ಜಿ ಕೈಕಸದೇವಿ ಮರಳಿನ ಲಿಂಗವನ್ನು ಮಾಡಿ ಪೂಜೆ ಮಾಡುವ ಸಂದರ್ಭದಲ್ಲಿ ಸಮುದ್ರದ ಅಲೆ ಎನ್ನುವುದು ಬಂತಂತೆ, ಮರಳಿನ ಲಿಂಗ ಎನ್ನುವುದು ತೊಳೆದು ಹೋಯ್ತಂತೆ.
ಹ್ಮ್ ಹಾ ಹಾ ಹ್ಮ್ ಹೌದು.
ಅದೇ ಸಂದರ್ಭದಲ್ಲಿ ನಿನ್ನಜ್ಜಿ ಕೈಕಸದೇವಿ ಕಣ್ಣೀರೆಲ್ಲ ಇಟ್ಟಳಂತೆ. ಮಗನೇ, ಲಿಂಗ ಎನ್ನುವುದು ತೊಳೆದು ಹೋಯಿತು, ಪೂಜೆ ಮಾಡುವರ ಲಿಂಗ ಇಲ್ಲ ಎನ್ನುವ ಹಾಗೆ. ಆ ಸಂದರ್ಭದಲ್ಲಿ ನಿನ್ನ ಅಪ್ಪ ಆಡಿರುವಂತ ಮಾತೇನು? ಅಮ್ಮ, ಮರಳಿನ ಲಿಂಗ ಹೋದ್ರೆ ಏನು ತಾಯಿ, ಕೈಲಾಸಕ್ಕೆ ಹೋಗ್ತೇನೆ, ಪರಮಾತ್ಮನ ಆತ್ಮಲಿಂಗವನ್ನ ತಲೆಗೆ ತರ್ತೇನೆ ಎನ್ನುವ ಉದ್ದೇಶದಿಂದ ಅಮ್ಮನಿಂದ ಅಪ್ಪಣೆಯನ್ನು ಪಡೆದು ಸೇರಿರುವುದು ಕೈಲಾಸವನ್ನ. ಹೋದವ ನಿನ್ನ ತಂದೆ ಮಾಡಿರುವಂತ ಘನಕಾರ್ಯ ಏನು? ತನ್ನ ಇಪ್ಪತ್ತು ತೋಳುಗಳೆಲ್ಲ ಕೈಲಾಸಗಿರಿಯ ಪುಡಕ್ಕೆ ಚಾಚುವುದರ ಜೊತೆಯಲ್ಲಿ ಆ ಗಿರಿಯನ್ನ ಬಲದಿಂದ ಕೀಳುವ ಪ್ರಯತ್ನವನ್ನ ಮಾಡಿದ. ಅದೇ ಸಂದರ್ಭಕ್ಕೆ ಬಲಗಾಲ ಹೆಬ್ಬೆರಳಲ್ಲಿ ಕೈಲಾಸಗಿರಿಯನ್ನ ಪರಮೇಶ್ವರ ಒತ್ತಿ ಹಿಡಿದಾಗ ನಿನ್ನಪ್ಪನ ಕರಗಳು ಗಿರಿಯ ಬುಡಕ್ಕೆ ಸಿಕ್ಕಿ ಚೆಚ್ಚಿ ಹೋದವಂತೆ. ರವರವ ಎನ್ನುವ ಹಾಗೆ ಬೊಬ್ಬೆಯನ್ನ ಇಟ್ಟ. ದಶಕಂಠನಾಗಿರುವಂತಹ ಆತ ರಾವಣನಾದ. ಬರೇ ರಾವಣನಾದದ್ದಲ್ಲ, ಈಶನನ್ನು ಒಲಿಸಿಕೊಳ್ಳುವುದರ ಜೊತೆಯಲ್ಲಿ ರಾವಣೇಶ್ವರ ಎನ್ನುವಂತ ಬಿರುದಿಗೆ ಪಾತ್ರನಾದ. ಪರಮಾತ್ಮನ ಆತ್ಮಲಿಂಗವನ್ನ ಧರೆಗೆ ತರುವುದರ ಜೊತೆಯಲ್ಲಿ ಪ್ರತಿ ಕೈಲಾಸವನ್ನ ನಿರ್ಮಾಣ ಮಾಡಿದವ ನಿನ್ನಪ್ಪ. ಗೋಕರ್ಣ ಕ್ಷೇತ್ರ ಎನ್ನುವುದು ಯಾರಿಂದ ನಿರ್ಮಾಣ ಆದದ್ದು ಎನ್ನುವ ಪ್ರಶ್ನೆ ಹುಟ್ಟಿಕೊಂಡಿತ್ತು ಅಂತಾದ್ರೆ ತೋರಿಸುವುದು ನಿನ್ನನ್ನೇ. ಅಂತವನಿಗೆ ಮಗನಾಗಿ ನೀನು ಇಂಥ ಕಾರ್ಯ ಮಾಡುವುದು ಸರಿಯಲ್ಲ. ಯಾಕೆ ಬಲ್ಲೆಯ, ಇನ್ನು ನಿನ್ನ ಅಪ್ಪ ಎಷ್ಟು ದಿನ ಬದುಕ್ತಾನೆ?
ಏ, ಲಂಕೆಯಲ್ಲಿದ್ದದ್ದು ನೆನಪಿರಲಿ.
ಆ ಹೌದಪ್ಪ, ಹುಟ್ಟಿರುವಂತ ಎಲ್ಲಾ ಜೀವಿರಾಶಿಗಳಿಗೂ ಸಾವಿನ್ನುವುದು ಕಟ್ಟಿಟ್ಟಿರುವಂತ ಬುತ್ತಿ.
ಹಾ,
ಹಾಗಂತ ನಿನ್ನಪ್ಪ ಈಗ ಸಾಯ್ಲಿ ಹೇಳಿದ್ದು ಒಂದೊಮ್ಮೆ ಸುತ್ತ ಅಂತಾದ್ರೆ ಏನಾಗ್ತದೆ ಹೇಳು?
ಏನು?
ಲಂಕಾನಗರಿ ಎನ್ನುವುದು ಅರಾಜಕತೆಯನ್ನು ಹೊಂದುತ್ತದೆ. ಹೊಂದಬಾರದು ಅಂತಾದ್ರೆ ಲಂಕೆಗೆ ಒಬ್ಬ ಸರಿಯಾಗಿರುವಂತಹ ದೇಶ ಬೇಕು.
ಹಾ,
ಯಾರ್ಯಾರು ಅಲ್ಲ ಮುಂದೆ ಅಧಿಕಾರಿಯಾಗುವ, ಮುಂದೆ ಲಂಕೆಗೆ ಅಧಿಕಾರಿಯಾಗಬೇಕಾದದ್ದು ನೀನು. ಇಂಥ ಕಾರ್ಯ ಮಾಡುವುದು ಸರಿಯಲ್ಲ. ಅಮ್ಮನನ್ನ ಬಿಟ್ಬಿಡು.
ಒದರದಿರು. ಅವಕಾಶ ಕೊಟ್ಟರೆ ಬಹಳ ಮಾತನಾಡ್ತೀಯ ನೀನು. ನಿನ್ನ ಮಾತನ್ನ ಕೇಳುವ ವ್ಯವಧಾನ ನನಗಿಲ್ಲ.
ಯಾಕೋ
ಮಾಡಬೇಕಾದ ಕಾರ್ಯವನ್ನು ಮಾಡ ಮುಗಿಸದ ಹೋಗುವನು ನಾನಲ್ಲ.
ಏ ಏ
ಸೀತೆ ಹೇಳು ದಶಕಂಠ ಎನ್ನುವ ಹಾಗೆ
ರಾಮ
ರಾವಣ
ರಾಮ
ಲೋಕ ರಾವಣ ಚತುರ್ದಶ ಭುವನದಲ್ಲಣ
ರಾಮ
ರಾಮ
ರಾಮ ರಾಮ
ಹಾಗೆ ಹೇಳಿ.
ರಾಮ ರಾಮ.
ರಾಮ ನಿನ್ನ ರಾಮ.
ಏನಮ್ಮ ಇದು?
ಅಯ್ಯಯ್ಯೋ ಅವನಿಜೆ ಅಬಲೆಯೋರುಳು ಸಹಜೇ.
ಅಯ್ಯೋ
ಅಯ್ಯಯ್ಯೋ ಅವನಿಜೆ ಅಬಲೆಯರುಳು ಸಹಜೇ. ಮೈಯ ಚಾಚುದಾಯ್ತೆ ನೆಲಕ್ಕೆ.
ಓ ತಾಯಿ,
ಸೀತೆ ಮೈಯ ಚಾಚುವುದಾಯ್ತೆ ನೆಲಕ್ಕೆ.
ಅಮ್ಮ,
ಕೈಯಾರೆ ಕರ್ಮವನುಣಿಸಿದೆ ನಗೆ,
ಹೌದು ತಾಯಿ,
ಕೈಯಾರೆ ಕರ್ಮವ ಉಣಿಸಿತೆ ನಗೆ ಜಗದಯ್ಯನು ಏನೆಂಬೆ ನಕಟ ಜಗದಯ್ಯನು ಏನೆಂಬೆ ನಕಟ
ಅಮ್ಮ,
ಅಯ್ಯಯ್ಯೋ ಅವನಿಗೆ ಅಬಲೆಯರುಳು ಸಹಜ ಮೈಯ ಜಾಚುವುದಾಯ್ತ ನೆಲಕ್ಕೆ
ಹೌದು ತಾಯಿ.
ಕೈಯಾರ ಕರ್ಮವನುಣಿಸಿತನಗೆ ಜಗದಯ್ಯನೋಡೆ ನೆಂಬೆನ ಕಟಾಯ್ ಜಗದಯ್ಯನುಳೆ ನೆಂಬೆನ ಕಟಾಯ್.
ಅಮ್ಮ ಅಮ್ಮ ಅಮ್ಮ, ಒಮ್ಮೆ ಕಣ್ಣು ತೆರೆದು ನೋಡು ತಾಯಿ, ನಿನ್ನ ಮಗ ಹನುಮ ನಿನ್ನನ್ನ ಕೂಗಿ ಕರೀತಾ ಇದ್ದಾನಮ್ಮ. ಮಾತಾಡು ತಾಯಿ. ಮಗನೇ ಹನುಮ ಎನ್ನುವಾಗಿ ಒಮ್ಮೆ ನನ್ನನ್ನ ಬಾಯಿ ತುಂಬಾ ಕೂಗಿ ಕರಿಯಮ್ಮ. ಇಲ್ಲ ಇಲ್ಲ, ಸತ್ತಿರುವಂತ ಶವದ ಮುಂಭಾಗದಲ್ಲಿ ಅಮ್ಮ ಎನ್ನುವಾಗೆ ಕಣ್ಣೀರನ್ನ ಇಟ್ಟಿದ್ದೇ ಇದ್ರೆ ಇಲ್ಲಿ ನನ್ನ ಕಣ್ಣೀರಿನ ಕಥೆಯನ್ನ ಕೇಳುವವರು ಯಾರಿದ್ದಾರೆ? ಯಾರೂ ಇಲ್ಲ, ಯಾರೂ ಇಲ್ಲ. ನನ್ನ ಪ್ರಭು ರಾಮಚಂದ್ರ ಇಲ್ಲಿಗೆ ಬರುವ ಸಂದರ್ಭದಲ್ಲಿ ನನ್ನನ್ನ ಕರೆದು ಆಡಿರುವಂತ ಮಾತು ಹೀಗೆ: ಮಗು ಹನುಮ, ನಿನ್ನ ಪಾಲಿಗೆಂತ ಸಂದಿದ್ದ ಪರಿಸ್ಥಿತಿಯೇ ಬಂದೊದಗಲಿ ಮಗನೇ, ಅಮ್ಮನ ರಕ್ಷಣೆಯನ್ನು ನೀನು ಮಾಡಬೇಕು ಎನ್ನುವ.
ವರದ ಭೂಮಿಯಲ್ಲಿ ಬಿದ್ದ ಹೆಣಗಳ ದಾಟಿ ಬಿದ್ದ ಹೆಣಗಳ ದಾಟಿ ಘನರಥಾಶ್ವಗಳು ಹತ್ತಿಳಿದು ಘನರಥಾಶ್ವಗಳು ಹತ್ತಿಳಿದು ಬಳಲುತ್ತ ಹತ್ತಿಳಿದು ಬಳಲುತ್ತ ಹನುಮಂತನು ದೂರದಿಯು ಕಂಡು ಹನುಮಂತನು ದೂರದಿಯು ಕಂಡು ಹತ್ತಿರಕ್ಕೆ ಬಂದಾಗ ಇಂತೆಂದನು.
ಅಪ್ಪ, ಏನಾಶ್ಚರ್ಯ ಇದು! ಪ್ರಭು ಶ್ರೀರಾಮಚಂದ್ರನ ಆಣತಿಯಂತೆ ಬಂದು ಸೇರದ್ದ ಈ ರಣಾಂಗಣ. ಎಂತಹ ವಿಚಿತ್ರ.
ಚಿತ್ರವನ್ನು ನೋಡುತ್ತಾ ಇದ್ದೇನೆ. ಎಲ್ಲಿ ನೋಡಿದರಲ್ಲಿ ಹೆಣಗಳ ರಾಶಿ. ದಾಟುತ್ತಾ ದಾಟುತ್ತಾ ಬಂದಂತ ಸಂದರ್ಭದಲ್ಲಿ ವಯೋ ಸಹಜವಾದಂತ ಆಯಾಸ ನನ್ನ ಪಾಲಿಗೆ. ಈ ರಾಮ ಹೇಳಿದ್ದಾನೆ, ರಾಮದಾಸ ಎಲ್ಲಿದ್ದಾನೆ ಎಂಬುದಾಗಿ. ಇರ ತಿಳಿಯದಾಗಿದೆಯಲ್ಲ, ಎಲ್ಲಿದ್ದಾನೆ ಹನುಮಂತ, ಎಲ್ಲಿದ್ದಾನೆ, ಎಲ್ಲಿ ಹನುಮ?
ಕೇಳು ಮಾರುತಾತ್ಮಜನೇ.
ನೀನು ಮಾಡಿದವನಿದ್ದಿ, ಆದರೊಂದು ಆತಂಕ ನನ್ನ ಮನೆ ಮಾಡಿ ನಿಂತಿದೆ.
ಏನು?
ನನ್ನ ಸೀತೆಗೇನಾಗಿರಬಹುದು ಏನು ಎನ್ನುವ ಹಾಗೆ.
ಹಾ,
ಹನುಮಂತ ಆದಷ್ಟು ಬೇಗ ನೋಡಿ ಬರ್ತಿ.
ಪ್ರಭು, ಆದಷ್ಟು ಬೇಗ ನೋಡಿ ಬರ್ತೇನೆ ಪ್ರಭು. ನಮ್ಮಮ್ಮ ಅಶೋಕವನದಲ್ಲಿ ಕ್ಷೇಮದಿಂದಿದ್ದಾಳೆ ಪ್ರಭು.
ಹಾಗಿದ್ರೆ ಸೀತೆಗೇನು ತೊಡಕಾಗ್ಲಿಲ್ಲ ಅಂತ ಆಯ್ತು.
ಖಂಡಿತ.
ನಿನ್ನ ಸಾವರ್ತಿಗಳಾಗಿ ಹೋದವರು ಆಡುವಂತ ಮಾತನ್ನು ಕೇಳುತ್ತಾ ಇದ್ದೇನೆ.
ಏ ಏ.
ಸೀತೆಯ ಸಮ್ಮುಖದಲ್ಲಿ ನನ್ನ ಶಿರವನ್ನು ಧರಿಸಿ ರಾಮಸತ್ತ ಎನ್ನುವ ಹಾಗೆ ಭ್ರಮವರಿಸುವುದಕ್ಕೆ ಮುಂದಾದರಂತೆ.
ಇಲ್ಲಷ್ಟೇ ಅಲ್ಲ, ಅಲ್ಲೂ ಕೂಡ ಇದೇ ಕಾಪಟ್ಟಿಯನ್ನು ಮೆರೆಸಿದ್ದಾನೆ.
ಹಾ, ಅಲ್ಲಿ ಅದನ್ನು ನಿಗ್ರಹಿಸಿದವರು ಯಾರು ಕೇಳಿದ್ರೆ ಅನ್ಯರಲ್ವೇ ಅಲ್ಲ.
ಇವತ್ತಿನ ದಿವಸ ಎರಡು ಕಡೆ ರಂಗಸ್ಥಳ ನಿಭಾಯಿಸದಿದ್ರೆ ಅವನು ನನ್ನ ಅಣ್ಣನ ಮಗ.
ಹೌದಾ?
ಆ ಸಾಮರ್ಥ್ಯ ಉಂಟು ಅವನಿಗೆ.
ಹಾಗಿದ್ರೆ ಅದನ್ನು ನಿವಾರಿಸಿದವರು ಯಾರು ಕೇಳಿದ್ರೆ ನೀವೇ ಇದ್ದೀ.
ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ಅಲ್ಲ.
ಒಂದು ನೀನು, ಮತ್ತೊಂದು ನಿನ್ನ ಹೆಂಡತಿ.
ನಾನು ಒಪ್ಪುವುದಿಲ್ಲ. ಯಾಕೆ ಕೇಳಿದ್ರೆ ನಿಮಗೂ ಗೊತ್ತಾಯ್ತು ಈ ಪ್ರಸಂಗದಲ್ಲಿ ನಿಮಗೆ ಏನೂ ಅವಕಾಶ ಇಲ್ಲ, ಕೆಲಸ ಇಲ್ಲ ಅಂತ.
ಯಾಕೆ? ಹ್ಮ್
ಒಂದು ಸಂದರ್ಭಕ್ಕೆ ಸರಿಯಾಗಿ ಹೀಗೊಂದು ಕೆಲಸ ನನ್ನಿಂದ ಆಗಲಿ ಅಂತ ನೀವು ಅವಕಾಶ ಕೊಟ್ಟದ್ದು.
ಸಣ್ಣ ಕೆಲಸವಾದ್ರೂ ಬಹಳ ನಿಷ್ಠೆಯಿಂದ ಮಾಡಬಲ್ಲಂತ ಸಾಮರ್ಥ್ಯವಂತರು ಯಾರು ಕೇಳಿದ್ರೆ ವಿಭೀಷಣ ಎನ್ನುವ ವರ್ತಮಾನ ಲಂಕಾಪುರವನ್ನೇ ಆವರಿಸಿ ನಿಂತಿದೆ. ಆ ದೆಸೆಯಲ್ಲಿ ಆಲೋಚನೆ ಮಾಡಿದ್ರು ಇಲ್ಲಿ ಅವಕಾಶ ಕಡಿಮೆಯಾದರೂ ಮುಂದೆ ಬರಬಹುದಾದಂತಹ ಪ್ರಸಂಗದಲ್ಲಿ ಘನವಾದಂತಹ ಅವಕಾಶ ನಿನ್ನ ಪಾಲಿಗೆ ಪ್ರಾಪ್ತವಾಗುತ್ತದೆ.
ದೇವ್ರ ಮಾತು ಯಾವತ್ತೂ ಸುಳ್ಳಾಗುವುದಿಲ್ಲ.
ಹ್ಮ್ ಯಾವ ಬಗೆಯಲ್ಲಿ ಕೇಳಿದೆ?
ಹಾ,
ಈಗಾಗಲೇ ತೊಟ್ಟುಕೊಂಡಿದ್ದಿ ಮುತ್ತಿನ ಕಿರೀಟ.
ಹ್ಮ್
ಯಾವ ಬಗೆಯಲ್ಲಿ? ಲಂಕೆಯನ್ನ ಆಳುವಂತ ಯೋಗ್ಯತಾ ಸಂಪನ್ನ.
ಹಾ,
ಆ ದೆಸೆಯಲ್ಲಿ ಆ ಹೊಣೆಗಾರಿಕೆಯನ್ನು ನಿನ್ನ ಪಾಲಿಗೆ ಪ್ರಾಪ್ತವಾಗಿ ಹೋಗುತ್ತದೆ.
ಸರಿ.
ಹಾಗಿದ್ರೆ ಇನ್ನೂ ತಡ ಮಾಡುವುದಲ್ಲ. ಇಂದ್ರಜಿತು ಮತ್ತೇನು ತಂತ್ರ ಮಾಡ್ತಾನೆ, ಅದಕ್ಕೆ ಪ್ರತಿಯಾಗಿ ನಾವು ಮಾಡೋಕೆ ಸಿದ್ಧತೆ ಮಾಡ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾ ಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.